ಕಾರವಾರ ನಗರದ ಜಿಲ್ಲಾ ಪಂಚಾಯಿತಿಯಲ್ಲಿ ಸೋಮವಾರ ತ್ರೈಮಾಸಿಕ ಕೆಡಿಪಿ ಸಭೆ ನಡೆಯಿತು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಮೊದಲ ಬಾರಿಗೆ ಹಿರಿಯ ಶಾಸಕ ಆರ್ ವಿ ದೇಶಪಾಂಡೆ ಅವರು ಕೆಡಿಪಿ ಸಭೆಗೆ ಆಗಮಿಸಿದ್ದರು.
ಸಭೆಯಲ್ಲಿ ಶಿಕ್ಷಣ, ಆರೋಗ್ಯ, ಹೆದ್ದಾರಿ, ಅರಣ್ಯ ಹಾಗೂ ಇತರ ಇಲಾಖೆಗಳ ಪ್ರಗತಿ ಪರಿಶೀಲನೆ ನಡೆಯಿತು. ಸಚಿವ ಮಂಕಾಳು ವೈದ್ಯ ಹಾಗೂ ಆರ್ ವಿ ದೇಶಪಾಂಡೆ ಅವರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಸೂಚನೆಯಂತೆ ನಿಗದಿತ ಸಮಯದಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಹಾಗೂ ಇತರ ಕೆಲಸಗಳನ್ನು ಮುಗಿಸಲು ಸೂಚಿಸಿದರು. ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ, ಶಿಕ್ಷಣ ವ್ಯವಸ್ಥೆ ಹಾಗೂ ಹೆದ್ದಾರಿಗಳನ್ನು ಸುಧಾರಿಸಲು ಬೇಕಾದ ಕ್ರಮ ಕೈಗೊಳ್ಳುವಂತೆ ತಿಳಿಸಿದರು. ಶಾಸಕ ಸತೀಶ್ ಸೈಲ್, ಭೀಮಣ್ಣ ನಾಯ್ಕ್, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಸಿಇಒ ಈಶ್ವರ್ ಕಾಂದು ಹಾಗೂ ಅಧಿಕಾರಿಗಳು ಇದ್ದರು.
ಎಲ್ಲ ಹೆಚ್ ಎಮ್ಸ್ ಇಂದ ಆ, ಶಾಲೆದು ಸೇಫ್ಟಿ ಬಗ್ಗೆ ರಿಪೋರ್ಟ್ ತಗೊಂಡಿದ್ದಾರೆ sir. They had submitted to V O. V O ಕಡೆಯಿಂದ ನಮಗೆ ರೆವೆನ್ಯೂ ಡಿಪಾರ್ಟ್ಮೆಂಟ್ಗೆ ಬಂದಿದೆ ಸರ್. ಫಾರೆಸ್ಟ್ ಇಲಾಖೆಯಿಂದ ಕಟ್ ಮಾಡಬೇಕು ಮತ್ತೆ ಎಲೆಕ್ಟ್ರಿಕಲ್ ಕನೆಕ್ಷನ್ ಏನಾದರೂ ಡೇಂಜರ್ಸ್ ಇದ್ರೆ ಸರಿಪಡಿಸಬೇಕು ಸರ್ ಇದು.
Not communicate, you should act.
Yes sir.
It's not of different communication ಬರ್ಬೋದು. ಐಡೆಂಟಿಫೈ ಮಾಡ್ತಾ ಇದ್ದಿಲ್ಲ ಅಂತ. He says, Tahsildar says it is already identified.
ಖಾಲಿ ಮಾಡಲಿಕ್ಕೆ ಮುಂದಿದ್ದಲ್ಲ, ನೀವು ಖಾಲಿ ಮಾಡದೆ ಕೋರ್ಟಿಗೆ ಹಾಕ್ತೀರಂದ್ರೆ?
ಇಲ್ಲ ಸರ್, ಅದು
ಇಲ್ಲ, ಸಿ ಎಮ್ ಸಿ ಆಗಿದೆ, ಬಸ್ಸಿಂಗ್ ಚಾರ್ಜ್ ಬೇಕು, ಸ್ಕೂಲು ಚಾರ್ಜ್ ಬೇಕು ಅಂತ ಕೇಳಿದ್ರೆ ಈಗ.
ನೀವು ಅಂದ್ರೆ ಬಿ ಆಫೀಸ್ ನಡೀತಾ ಇದೆ ಸರ್.
ಬಿ ಆಫೀಸ್ ಅದು ಅಂತ ಯಾರಾದರೂ ಹೇಳಿದ್ರೆ ನಿಮಗೆ?
ಹಿಂದ್ಗಡೆ.
Municipality.
Canara plus news, Karwar.